ಎಲ್ಲರಿಗೂ ನಮಸ್ತೆ. ಆಂಜನೇಯ ಸ್ವಾಮಿ ಪೂಜಾ ಮಾಹಿತಿ. ನಲವತ್ತೆಂಟು ದಿನ ಈ ರೀತಿ ಆಂಜನೇಯನನ್ನು ಪೂಜೆ ಮಾಡಿ, ನಿಮ್ಮ ಇಷ್ಟಾರ್ಥ ಈಡೇರಿಕೆ ಗ್ಯಾರಂಟಿ. ಆಂಜನೇಯ ಶಾಶ್ವತ ಜೀವಿಯಾಗಬಲ್ಲನು ಎಂದು ನಮಗೆಲ್ಲರಿಗೂ ತಿಳಿದಿದೆ. ಇಂದಿಗೂ ಈ ಜಗತ್ತಿನಲ್ಲಿ ಆಂಜನೇಯನು ನಮಗೆ ಸಹಾಯ ಮಾಡಲು ಮತ್ತು ನಾವು ಬಯಸಿದಾಗಲೆಲ್ಲ ನಮ್ಮನ್ನು ರಕ್ಷಿಸಬಲ್ಲ ಅದ್ಭುತ ದೇವತೆ. ನಾವು ವಿವಿಧ ವಿನಂತಿಗಳಿಗಾಗಿ ಆಂಜನೇಯನನ್ನು ಹಲವು ವಿಧಗಳಲ್ಲಿ ಪೂಜಿಸುವ ಅಭ್ಯಾಸವನ್ನು ಹೊಂದಿದ್ದೇವೆ. ಅನಗತ್ಯ ಅಭ್ಯಾಸಗಳು ಮತ್ತು ಅನಗತ್ಯ ಚಟುವಟಿಕೆಗಳಿಂದಾಗಿ ತಮ್ಮ ಎಲ್ಲ ಸಂಪತ್ತನ್ನು ಕಳೆದುಕೊಂಡು ಬದುಕಲು ದಾರಿ ಇಲ್ಲದ ಸಂದರ್ಭಗಳಲ್ಲಿಯೂ ಸಹ ಆ ಪರಿಸ್ಥಿತಿಯನ್ನು ನಿವಾರಿಸಲು ಮತ್ತು ಜೀವನದಲ್ಲಿ ಮುಂದುವರಿಯಲು ಸಹಾಯ ಮಾಡುವ ದೇವರು ಎಂದರೆ ಆಂಜನೇಯ ಸ್ವಾಮಿ. ನಾವು ಆಂಜನೇಯನನ್ನು ಈ ರೀತಿ ಪೂರ್ಣ ನಂಬಿಕೆಯಿಂದ ಪೂಜಿಸಿದಾಗ ಅವನ ಅನುಗ್ರಹದಿಂದ ನಾವು ಏನು ಮಾಡಲು ಯೋಚಿಸುತ್ತೇವೆಯೋ ಆ ಪೂಜೆಯು ಈಡೇರುತ್ತದೆ. ಆಂಜನೇಯನ ನಕ್ಷತ್ರದ ದಿನ ಅಂದರೆ ಮೂಲ ನಕ್ಷತ್ರದಂದು ಈ ಪೂಜೆಯನ್ನು ಪ್ರಾರಂಭಿಸುವುದು ಬಹಳ ವಿಶೇಷ. ಇದಕ್ಕಾಗಿ ನಮಗೆ ಆಂಜನೇಯನ ಚಿತ್ರ ಬೇಕು. ಮನೆಯ ಪೂಜಾ ಕೋಣೆಯಲ್ಲಿ ಆಂಜನೇಯನ ಚಿತ್ರವನ್ನು ಇರಿಸಿ ಮತ್ತು ಅದರ ಮುಂದೆ ತುಪ್ಪದ ದೀಪವನ್ನು ಬೆಳಗಿಸಿ. ವೀಳ್ಯದೆಲೆ, ಹಲಸು ಮತ್ತು ಬಾಳೆಹಣ್ಣನ್ನು ಆಂಜನೇಯನ ಮುಂದೆ ಒಂದು ತಟ್ಟೆಯಲ್ಲಿ ಇಡಬೇಕು. ನಂತರ ಪೂರ್ವಕ್ಕೆ ಮುಖ ಮಾಡಿ ಕುಳಿತು ಆಂಜನೇಯನ ಕೆಳಗೆ ಎರಡು ಮಂತ್ರಗಳನ್ನು ಪೂರ್ಣ ಹೃದಯದಿಂದ ಪಠಿಸಬೇಕು. ಪ್ರತಿದಿನ ಈ ಪೂಜೆಯನ್ನು ಮಾಡುವಾಗ ಅಡಿಕೆಯನ್ನು ಬಾಳೆಹಣ್ಣಿನಿಂದ ಬದಲಾಯಿಸಬೇಕು. ಪೂಜೆಯನ್ನು ಪೂರ್ಣಗೊಳಿಸಿದ ನಂತರ ಅದನ್ನು ತೆಗೆದುಕೊಂಡು ತಿನ್ನಬೇಕು. ವಾರಕ್ಕೊಮ್ಮೆ ಆಂಜನೇಯನಿಗೆ ಒಂದು ಲಡ್ಡುವನ್ನು ನೈವೇದ್ಯವಾಗಿ ಅರ್ಪಿಸಿ ಪೂಜಿಸಬೇಕು. ಆಂಜನೇಯ ಸ್ವಾಮಿಯ ಮೂಲಮಂತ್ರ ಸಿದ್ಧಿ. ಓಂ ನಮೋ ಭಗವತೆ ಆಂಜನೇಯಾಯ ಮಹಾಪಾಲಾಯ ಸ್ವಾಹ. ಈ ಮಂತ್ರವನ್ನು ನಲವತ್ತೆಂಟು ಬಾರಿ ಪಠಿಸಬೇಕು. ನಲವತ್ತೆಂಟು ಬಾರಿ ಪಠಿಸಿದ ನಂತರ ಮುಂದಿನ ಮಂತ್ರ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಇದನ್ನು ಹನ್ನೆರಡು ಬಾರಿ ಪಠಿಸಬೇಕು. ಈ ರೀತಿಯಾಗಿ ಮೊದಲ ಮಂತ್ರವನ್ನು ಸತತವಾಗಿ ನಲವತ್ತೆಂಟು ದಿನಗಳವರೆಗೆ ಪೂರ್ಣಗೊಳಿಸಿದ ನಂತರ ಎರಡನೇ ಮಂತ್ರವನ್ನು ಹನ್ನೆರಡು ಬಾರಿ ಪಠಿಸಬೇಕು. ಪ್ರತಿದಿನ ಅಡಿಕೆ, ಬಾಳೆಹಣ್ಣು ಮತ್ತು ಲಡ್ಡುವನ್ನು ಆಂಜನೇಯನಿಗೆ ನೈವೇದ್ಯವಾಗಿ ಅರ್ಪಿಸಬೇಕು.
ನಾವು ಈ ರೀತಿ ಆಂಜನೇಯನನ್ನು ಪೂಜಿಸಿ ನಮ್ಮ ಕೋರಿಕೆಯನ್ನು ಅವರ ಮುಂದೆ ಇಟ್ಟರೆ ನಲವತ್ತೆಂಟು ದಿನಗಳಲ್ಲಿ ಆ ಕೋರಿಕೆ ಈಡೇರಲು ದಾರಿ ಸೃಷ್ಟಿಯಾಗುತ್ತದೆ. ಸರ್ವಶಕ್ತ ದೇವತೆ ಆಂಜನೇಯನನ್ನು ಸತತವಾಗಿ ನಲವತ್ತೆಂಟು ದಿನಗಳ ಕಾಲ ಈ ರೀತಿ ಪೂರ್ಣ ಹೃದಯದಿಂದ ಪೂಜಿಸುವವರ ಇಚ್ಛೆಗಳು ಮತ್ತು ಆಸೆಗಳು ಈಡೇರುತ್ತವೆ ಎಂದು ಹೇಳುವ ಮೂಲಕ ಈ ಚಿಕ್ಕ ಮಾಹಿತಿ ವಿಡಿಯೋವನ್ನು ಮುಕ್ತಾಯಗೊಳಿಸೋಣ. ಈ ವಿಡಿಯೋ ಕೇಳಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.